ನಮಸ್ಕಾರ ಎಲ್ಲರಿಗೂ, Grama devi halli maneಗೆ ಸ್ವಾಗತ. ನಾನು ಇವತ್ತು ಮಾಡಕ್ಕೆ ಹೊಂಟದ್ ನೋಡ್ರಿ ಸದಕಿನ ಗೋಧಿ ನುಚ್ಚಿಂದು ಉಪ್ಪಿಟ್ಟು. ಸದಕಿನ ಗೋಧಿ ನುಚ್ಚತ್ತು ಯಾಕನಾತೇನಪ್ಪ ಅಂದ್ರೆ, ರವೆ ಅಂದ್ರೆ ಬಿಳಿ ರವೆ ಈ ಥರ ಎಲ್ಲನೂ ರವೆ ಒಳಗೆ ಸೇರ್ಕೋತೈತಿ ರವೆ ಅಂದ್ರೆ. ಅದಕ್ಕೆ ನಾನು ಸದಕಿನ ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡಾಕ್ತೀನಿ ಅಂತ ಹೇಳಿದ್ನಿ. ಈಗ ಸದಕಿನ ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡೋದು ಹೆಂಗಂದ್ರೆ, ಎಲ್ಲ ಉಪ್ಪಿಟ್ಟು ಮಾಡೋ ಥರನ ಮಾಮೂಲಿ ಇದನ್ನು ಮಾಡ್ಬೋದು. ಆದರೆ ಇದ್ರದ್ದು ಅಡಿಗೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಇದು ಉತ್ತರ ಕರ್ನಾಟಕದ ಹಳ್ಳಿಗಳೊಳಗೆ ಭಾಳ ಫೇಮಸ್ಸ. ಇದನ್ನು ಚಲೋ ಹೊತ್ನಂಗೆ ಈಗ ಹುರ್ಕೊಂಬಿಡೋನು. ಹುರು ಇದನ್ನು ಸ್ವಲ್ಪ ಜಾಸ್ತಿನ ಹುರ್ಕೋಬೇಕು, ಯಾಕಂದ್ರೆ ಇದು ಬಿಳಿ ರವಕ್ಕಿಂತನೂ ದಪ್ಪ ಇರ್ತೈತಿ. ಹಾಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ಹುರ್ಕೊಂಡ್ರೆ ಚಲೋ. ಇಲ್ಲಿ ನೋಡ್ರಿ, ಹುರ್ಕೊಂಡಾದ್ಮೇಲೆ ಈ ಥರ ಅರಳಿದಂಗೆ ಕಾಣ್ತೈತಿ ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ಇದ್ರದ್ದು ಪಾಯಸ ಆಗಲಿ, ಇದ್ರ ಇದ್ರಲ್ಲೇ ಮಾಡಿಸಿದ್ದು ಶಾವಿಗೆ ಆಗಲಿ ಭಾಳ ಚಲೋ ಮಸ್ತ್ ಇರ್ತಾವೆ. ಈಗ ನಾನು ಇದಕ್ಕೆ ಪಾನ್ಗೆ ಹಾಕೊಂಡ್ಬಿಟ್ಟಿದ್ನಿ. ಇದಕ್ಕೆ ಪಾನ್ಗೆ ಒಳಗೆ ಕಡ್ಲಿ ಬ್ಯಾಳೆ, ಉದ್ದಿನ ಬ್ಯಾಳೆ ಏನು ಬೇಕಾದರೂ ಹಾಕೋಬೋದು. ನಾನು ಇಲ್ಲಿ ಬರೀ ಶೇಂಗಾದ ಬೀಜ ಮಾತ್ರ ಹಾಕೊಂಡನಿ. ಈಗ ಇದು ಪಾನ್ಗೆ ಎಲ್ಲ ರೆಡಿ ಆಗೈತಿ. ನಾವು ಯಾವ ಅಡ್ಗೆ ಮಾಡಿದ್ರೂ ಹುಣಸೆಕಾಯಿ ರಸ ಬಳಸಿದ್ರೆ ಅಡುಗೆಗೆ ಒಂದು ಸಖತ್ತಂಗಿರೋ ಟೇಸ್ಟನ್ನು ಸಿಗ್ತೈತಿ. ಯಾವುದಾದ್ರೂ ಸರಿ ಹುಣಸೆ ರಸ ಬಳಸಬೇಕು. ಈಗ ಇದಕ್ಕೆ ಹುಣಸೆಕಾಯಿ ರಸ ಹಾಕೊಂಡ್ಬಿಡೋನು. ಹುಣಸೆಕಾಯಿ ರಸ ಹಾಕೊಂಡ್ಮೇಲೆ ಅದರ ರಸಾನ ಸಪ್ರೇಟಾಗಿ ಕುದಿಸ್ಕೋಬೇಕು. ಅದ್ರ ರಸ ಕುದ್ದಾದ್ಮೇಲೆ ನಾವು ಅದಕ್ಕೆ ನೀರು ಹಾಕೋಬೇಕು. ಅದಂತೂ ತೀರಾ ಸಖತ್ತಂಗಿರ್ತೈತಿ, ಭಾಳ ಟೇಸ್ಟ್ ಇರ್ತೈತಿ. ಈಗ ಅದರ ರಸ ಕುದ್ದಾದ್ಮೇಲೆ ನಾನು ನೀರು ಹಾಕೊಂಡೆ ನೋಡ್ರಿ. ನಾನು ನನ್ನ ಎಲ್ಲ ಗೆಳತಿಯರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ನಂಗೆ ವ್ಯೂಸ್ ಅಂತೂ ಭಾಳ ಕಡಿಮೆ ಆಗತ್ತವು. ಕಡಿಮೆ ಅಂದ್ರೆ ಏನ, ನನ್ಗೆ ವ್ಯೂಸನ ಆಗವಲ್ಲು. ನಾ ಮಾಡಿರೋ ವಿಡಿಯೋ ಒಳಗೆ ಏನು ತಪ್ಪಿದ್ರು ಹೇಳ್ರಿ, ಮತ್ತು ಏನಾದರೂ ಬೇರೆ ಥರ ಮಾಡಬೇಕಾಗಿತ್ತಂದ್ರೆ ಅದನ್ನು ಹೇಳ್ರಿ. ನಿಮಗೆ ಟೈಮ್ ಇತ್ತಂದ್ರೆ ಒಂದು ಸಲ ನನ್ನ ವಿಡಿಯೋ ನೋಡಿರಿ, ಚೆಕ್ ಮಾಡಿರಿ. ಇಷ್ಟ ನಾನು ನಿಮ್ಮನ್ನ ಕೇಳ್ಕೊಳ್ಳೋದು ಮತ್ತು ನಾನು ನಿಮಗೆ ಹೇಳೋದು. ಯಾಕಂದ್ರೆ ನನಗೆ ವ್ಯೂಸ್ ಭಾಳ ಅಂದ್ರೆ ಭಾಳ ಕಡಿಮೆ ಆಗ್ಯಾವು, ವ್ಯೂಸ ಆಗ್ತಿಲ್ಲ, ದಿನ ಕಳ್ದಂಗೆ ಕಡಿಮೆನ ಆಗತ್ಯಾವು. ಈಗ ನೋಡ್ರಿ, ಇದು ಎಲ್ಲನೂ ಕುದಿ ಏರ್ಕೊಂಡ್ಬಿಟ್ಟತಿ. ಇದಕ್ಕೆ ನುಚ್ಚು ಹಾಕಿ ತಿರ್ಕೊಂಬಿಡೋನು ಈಗ.
ಇದನ್ನು ಎಷ್ಟು ಮಿದು ಮಾಡಿದ್ರೂ ಇದ್ರದ್ದು ಒಂದು ಏನಂದ್ರೆ ಉದುರು ಆಗಿಬಿಡ್ತೈತೆ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಉದುರು. ಹಿಂಗೆ ಮುಟ್ಗೆ ಒಳಗೆ ಹಿಂಗೆ ಮುಟ್ಗೆ ಮಾಡಿ ಮುಟ್ಗೆ ಬಿಚ್ಚಿದ್ರೆ ಕೈ ತುಂಬ ಹಿಂಗೆ ಎಲ್ಲ ಕಡೆಯೂ ಚೆಲ್ಲಾಡ್ಬಿಡ್ತೈತೆ, ಅಷ್ಟು ಉದುರು. ಈಗ ನೋಡ್ರಿ ರೆಡಿ ಆಯ್ತು, ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ. ನಾವು ಯಾವ ಉಪ್ಪಿಟ್ಟು ಮಾಡಿದ್ರು ಒಂಚೂರು ಅದ್ರ ಮ್ಯಾಲೆ ಸೇವ್ ಹಾಕೊಂಡ್ರೆ ಅಂತೂ ಭಾಳ ಟೇಸ್ಟಿ ಇರ್ತೈತಿ ನೋಡ್ರಿ. ಈ ಥರ ಬಂದೈತಿ ಉಪ್ಪಿಟ್ಟು. ಭಾಳ ಅಂದ್ರೆ ಭಾಳ ಮಿದು ಮತ್ತು ಉದುರು ಆಗ್ತೈತಿ.